ಹಾಯ್ ಸ್ನೇಹಿತರೆ, ದರಾ ಬೇಂದ್ರೆ ಅಕಾಡೆಮಿಗೆ ಸ್ವಾಗತ. ಇಂದು ನಾವು ಶಿಶು ಮನೋವಿಜ್ಞಾನ ಮತ್ತು ಬೋಧನಾಶಾಸ್ತ್ರ ವಿಷಯದಲ್ಲಿ TET ಪರೀಕ್ಷೆಯಲ್ಲಿ ಕೇಳಲಾಗುವಂಥ ಪ್ರಮುಖ ಪ್ರಶ್ನೋತ್ತರಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೆಯ ಪ್ರಶ್ನೆ, ಐದು ಮಾದರಿಯ ಸರಿಯಾದ ಘಟ್ಟಗಳು ಅಂದರೆ ಫೈವ್ ಮಾದರಿಯ ಸರಿಯಾದ ಕ್ರಮ ಯಾವುದು ಅಂತ ಕೇಳಲಾಗಿದೆ. ಇದಕ್ಕೆ ಸರಿಯಾದಂಥ ಉತ್ತರ engage, explore, explain, elaborate, evaluation. ಆಯ್ಕೆ ನಾಲ್ಕು ಸರಿಯಾದಂಥ ಉತ್ತರ. ನೆಕ್ಸ್ಟ್, ಹಕ್ಕುಗಳು ಮತ್ತು ಕರ್ತವ್ಯ ಪ್ರಜ್ಞೆಯು ಇದರ ಭಾಗವಾಗಿದೆ. ಹಕ್ಕು ಮತ್ತು ಕರ್ತವ್ಯ ಪ್ರಜ್ಞೆಯು ಪೌರ ಪ್ರಜ್ಞೆಯ ಭಾಗವಾಗಿದೆ. ಆಯ್ಕೆ ಒಂದು ಸರಿಯಾದಂಥ ಉತ್ತರ. ನೆಕ್ಸ್ಟ್, ಐತಿಹಾಸಿಕ ಚಳುವಳಿಗಳ ಬೆಳವಣಿಗೆ, ರಾಜ್ಯಾಂಶಗಳ ಮತ್ತು ಸಂಸ್ಥೆಗಳ ಏಳಿಗೆ ಮತ್ತು ಪತನವನ್ನು ತೋರಿಸಿ ವಿವರಿಸಲು ಬಳಸುವ ಸೂಕ್ತ ಸಾಧನ ಯಾವುದು ಅಂತ ಹೇಳಿಬಿಟ್ಟು ಈ ಒಂದು ಐತಿಹಾಸಿಕ ಚಳುವಳಿಗೆ, ಅದರ ರಾಜವಂಶ ಸಂಸ್ಥೆಗಳ ಏಳಿಗೆ, ಅದರ ಒಂದು ರಾಜ್ಯಾಂಶದ ಪತನ ಹೇಗೆ ಆಯಿತು ಅಂತಂದು ನಾವು ಮಕ್ಕಳಿಗೆ ತೋರಿಸಿ ವಿವರಿಸಲು ಸೂಕ್ತವಾದಂತಹ ಸಾಧನ ಯಾವುದು ಅಂತಂದಾಗ ಕಾಲನಕ್ಷೆ. ಆಯ್ಕೆ ಮೂರು ಸರಿಯಾದಂಥ ಉತ್ತರ. ನೆಕ್ಸ್ಟ್, ನಿರಂತರ ಮತ್ತು ಸಮಗ್ರ ಮೌಲ್ಯಮಾಪನ ಪ್ರಕ್ರಿಯೆಯನ್ನು ಜಾರಿಗೊಳಿಸಿದಂತಹ ಕಾಯ್ದೆ ಯಾವುದು ಅಂತಂದಾಗ ಭಾರತದ ಶಿಕ್ಷಣ ಹಕ್ಕು ಕಾಯ್ದೆ ಎರಡು ಸಾವಿರದ ಒಂಬತ್ತು. ಆಯ್ಕೆ ಎರಡು ಸರಿಯಾದಂಥ ಉತ್ತರ. ನೆಕ್ಸ್ಟ್ ಕ್ವಶನ್, ಕೊಹಲ್ಬರ್ಗ್ರವರ ಅನುಭವನಾತ್ಮಕ ಕಲಿಕೆ ಕಲಿಕೆಯ ವೃತ್ತವು ನಾಲ್ಕು ಅಂಶಗಳನ್ನು ಒಳಗೊಂಡಿದೆ. ಅವುಗಳೆಂದರೆ, ಅಂದರೆ ಕೊಹಲ್ಬರ್ಗರ ಅವರೊಂದು ಅನುಭವಾತ್ಮಕ ಅನುಭವಾತ್ಮಕ ಕಲಿಕೆ ವೃತ್ತ ಏನಿದೆ ನಾಲ್ಕು ಅಂಶಗಳಿಂದ ಕೂಡಿದೆ. ಆ ನಾಲ್ಕು ಅಂಶಗಳು ಯಾವ್ಯಾವು ಅಂತಂದಾಗ ಇಲ್ಲಿ ಆಪ್ಷನ್ ಎ ಸರಿಯಾದಂಥ ಉತ್ತರವಾಗಿದ್ದು, ಅಂದರೆ ವಾಸ್ತವ ಅನುಭವಗಳು, ವೀಕ್ಷಣೆ ಮತ್ತು ಪ್ರತಿಫಲನ, ಅಮೂರ್ತ ಕಲ್ಪನೆಗಳ ರಚನೆ, ಹೊಸ ಸಂದರ್ಭದಲ್ಲಿ ಪರೀಕ್ಷಿಸುವುದು. ಇದು ಸರಿಯಾದಂಥ ಉತ್ತರವಾಗಿದೆ. ನೆಕ್ಸ್ಟ್, ಪಾಠಯೋಜನೆಯು ಬೋಧನೆಯು ಕ್ರಿಯಾತ್ಮಕ ಪೂರ್ವ ತಯಾರಿಯಾಗಿದೆ ಎಂದು ವ್ಯಾಖ್ಯಾನಿಸಿದವರು ಯಾರು ಅಂತಂದಾಗ ಇಲ್ಲಿ ಸರಿಯಾದಂಥ ಉತ್ತರ ಆಯ್ಕೆ ಒಂದು ಲೆಸ್ಟರ್ ಬಿ ಸ್ಯಾಂಡ್ಸ್. ಆಯ್ಕೆ ಒಂದು ಸರಿಯಾದ ಉತ್ತರ.
ನೆಕ್ಸ್ಟ್, ಕೆಳಗಿನವುಗಳಲ್ಲಿ ವಿದ್ಯಾರ್ಥಿ ಕೇಂದ್ರಿತ ಸೂಚನಾ ವಿಧಾನವಲ್ಲದ್ದು ಯಾವುದು ಅಂತಂದಾಗ ಇಲ್ಲಿ ಸರಿಯಾದಂಥ ಉತ್ತರ ಪ್ರಾತ್ಯಕ್ಷಿಕತೆ. ಆಯ್ಕೆ ಒಂದು ಸರಿಯಾದಂಥ ಉತ್ತರ. ನೆಕ್ಸ್ಟ್ ಕ್ವಶನ್, ಪಠ್ಯಪುಸ್ತಕವು ಬೋಧನೆಗೆ ಅರ್ಧ ಸಾಮಗ್ರಿ ಇದ್ದಂತೆ ಎಂದು ಹೇಳಿದವರು ರೇಟಿಂಗ್ ಅವರು. ಆಯ್ಕೆ ಎರಡು ಸರಿಯಾದಂಥ ಉತ್ತರ. ನೆಕ್ಸ್ಟ್ ಕ್ವಶನ್, ಕೃಷ್ಣದೇವರಾಯನ ಸಾಮ್ರಾಜ್ಯ ವಿಸ್ತರಣೆಯನ್ನು ವಿವರಿಸಿ. ಈ ಪ್ರಶ್ನೆಯಲ್ಲಿರುವ ನಿರ್ದಿಷ್ಟತೆಯು ಈ ಕೆಳಗಿನ ಬೋಧನಾ ಉದ್ದೇಶಕ್ಕೆ ಸಂಬಂಧಿಸಿದೆ. ಇದಕ್ಕೆ ಸರಿಯಾದಂಥ ಉತ್ತರ ಆಯ್ಕೆ ಎರಡು, ತಿಳುವಳಿಕೆ. ನೆಕ್ಸ್ಟು, ಆಳ ಶೋಧನಾ ಪ್ರಶ್ನಾ ಕೌಶಲ್ಯವು ಈ ಕೆಳಗಿನ ಒಂದು ಘಟಕಾಂಶವನ್ನು ಹೊಂದಿರುವುದಿಲ್ಲ. ಅರ್ಥಪೂರ್ಣ ಪ್ರಶ್ನೆಗಳ ತಂತ್ರ ಘಟಕಾಂಶವನ್ನು ಇದು ಹೊಂದಿರುವುದಿಲ್ಲ. ಆಯ್ಕೆ ನಾಲ್ಕು ಸರಿಯಾದಂಥ ಉತ್ತರ. ನೆಕ್ಸ್ಟ್ ಹನ್ನೊಂದನೆಯ ಪ್ರಶ್ನೆ, ನಡತೆ ಮತ್ತು ವರ್ತನೆಗಳ ಸ್ಪಷ್ಟವಾದ ವಿಜ್ಞಾನವೇ ಮನೋವಿಜ್ಞಾನ ಎಂದು ವ್ಯಾಖ್ಯಾನಿಸಿದವರು ಯಾರು ಅಂತ ಹೇಳಿಬಿಟ್ಟು, ಅಂದರೆ ನಡತೆ ಮತ್ತು ವರ್ತನೆಗಳ ವಿಜ್ಞಾನವೇ ಮನೋವಿಜ್ಞಾನ ಅಂತ ವ್ಯಾಖ್ಯಾನಿಸಿದವರು ಮ್ಯಾಕ್ ಡ್ಯೂಗಲ್ ಅವರು. ಆಯ್ಕೆ ನಾಲ್ಕು ಸರಿಯಾದಂಥ ಉತ್ತರ. ನೆಕ್ಸ್ಟ್, ಹುಟ್ಟಿನಿಂದ ಚಟ್ಟದವರೆಗೂ ಜೀವಿಗಳಲ್ಲಾಗುವ ಬೌದ್ಧಿಕ ಭೌತಿಕ ಹಾಗೂ ಗುಣಾತ್ಮಕ ಬದಲಾವಣೆಗಳನ್ನು ಹಾಗೂ ಇವುಗಳ ಮೇಲೆ ಪ್ರಭಾವ ಅಂಶಗಳನ್ನು ಅಧ್ಯಯನ ಮಾಡುವ ಶಾಖೆ ಯಾವುದು ಅಂತಂದಾಗ ವಿಕಾಸ ಮನೋವಿಜ್ಞಾನ. ಆಯ್ಕೆ ಒಂದು ಸರಿಯಾದಂಥ ಉತ್ತರ. ನೆಕ್ಸ್ಟ್, ಅಮೇರಿಕನ್ ಮನೋವಿಜ್ಞಾನದ ಪಿತಾಮಹ ಯಾರು ಅಂದಾಗ ವ್ಯಾಟ್ಸನ್ ಅವರು. ಆಯ್ಕೆ ಒಂದು ಸರಿಯಾದಂಥ ಉತ್ತರ. ನೆಕ್ಸ್ಟ್, ಮಕ್ಕಳು ತಮ್ಮ ಪರಿಸರದಲ್ಲಿರುವ ವಸ್ತುಗಳನ್ನು ಅರ್ಥೈಸಿಕೊಳ್ಳಲು ಉಪಯೋಗಿಸುವ ಜ್ಞಾನಾತ್ಮಕ ರಚನೆ ಯಾವುದು ಅಂತಂದಾಗ ಸ್ಕೀಮ್. ಆಯ್ಕೆ ಮೂರು ಸರಿಯಾದಂಥ ಉತ್ತರ. ಅಂದರೆ ಪಿಯಾಜೆಯವರು ರಚಿಸಿರುವಂಥ ಜ್ಞಾನಾತ್ಮಕ ರಚನೆ ಸ್ಕೀಮಾ ಅಥವಾ ಸ್ಕೀಮ್ ಅಂತ ಕರಿತಾ ಇರ್ತೀವಿ. ಅಂದರೆ ಮಕ್ಕಳು ತಮ್ಮ ಪರಿಸರದ ವಸ್ತುಗಳನ್ನು ಅರ್ಥೈಸ್ಕೊಂಡು ಅವುಗಳನ್ನು ಉಪಯೋಗಿಸ್ಕೊಂಡು ಹೋಗುವುದಕ್ಕೆ ನಾವು ಸ್ಕೀಮಾ ಅಂತಂದು ಹೇಳ್ತಾ ಇರ್ತೀವಿ.
ನೆಕ್ಸ್ಟ್, ಒಂದು ಮಗು ತನ್ನ ಸಮವಯಸ್ಕರಿಗಿಂತ ಉಚ್ಚಾರಣೆ ಮತ್ತು ಪದ ಸಂಪತ್ತಿನಲ್ಲಿ ಹಿಂದುಳಿದಿದೆ, ಇದರ ಕಾರಣ ಏನು ಅಂತಂದಾಗ, ಅದು ಹಿಂದುಳಿಲಿಕ್ಕೆ ಕಾರಣ ಅಂತಂದಾಗ ಪಕ್ವತೆಯ ಕೊರತೆ. ಆಯ್ಕೆ ಎರಡು ಸರಿಯಾದಂಥ ಉತ್ತರ. ಅದಕ್ಕಾಗಿ ಹೇಳ್ತಾರೆ, ಒಂದು ಮಗುವನ್ನು ಶಾಲೆಯನ್ನು ಕಳಿಸ್ಬೇಕಾದ್ರೆ ಆ ಮಗು ಪಕ್ವತೆ ಹೊಂದಿದ್ದಾಗ ಮಾತ್ರ ಶಾಲೆಗೆ ಕಳಿಸ್ಬೇಕಾಗ್ತದೆ, ಇಲ್ಲ ಅಂತಂದರೆ ಮಗು ಹಿಂದುಳಿಲಿಕ್ಕೆ ಕಾರಣವಾಗಿರುತ್ತದೆ. ನೆಕ್ಸ್ಟು ಹದಿನಾರನೆಯ ಪ್ರಶ್ನೆ, ಭೌತಿಕ ವಿಕಾಸದ ಪ್ರಕ್ರಿಯೆಯಲ್ಲಿ ಮೊದಲು ಮಗುವಿನ ನಿಯಂತ್ರಣಕ್ಕೆ ಒಳಪಡುವುದು ಯಾವುದು ಅಂತಂದಾಗ ಶಿರ. ಅಂದರೆ ತಲೆ ಮೊದಲು ಫಸ್ಟಿಗೆ ಬರೋದು ಮಗುವಿನ ಶಿರ ನಿಯಂತ್ರಣದಲ್ಲಿರ್ತದೆ. ಆಮೇಲೆ ಹಸ್ತಗಳು, ಆಮೇಲೆ ತೋಳುಗಳು, ಆಮೇಲೆ ಕಾಲುಗಳ ಮೇಲೆ ನಿಯಂತ್ರಣವನ್ನು ಸಾಧಿಸುತ್ತಾ ಹೋಗುತ್ತೆ. ನೆಕ್ಸ್ಟ್ ಕ್ವಶನ್, ಸಮಾಜೀಕರಣ ಪ್ರಕ್ರಿಯೆಯಲ್ಲಿ ಜ್ಞಾನವನ್ನು ಸಹ ರಚಿಸಲಾಗುವುದು ಎನ್ನುವ ಸಿದ್ಧಾಂತ ಯಾವುದು ಅಂತಂದಾಗ, ಸಮಾಜೀಕರಣ ಪ್ರಕ್ರಿಯೆ ಅಂದ ತಕ್ಷಣ ನಿಮಗೆ ವೈಗೋಸ್ಟಸ್ಕಿಯವರ ಒಂದು ಸಿದ್ಧಾಂತ ನೆನಪಿಗೆ ಬರಬೇಕು. ಯಾಕಂದರೆ ಸಮಾಜೀಕರಣ ಸಿದ್ಧಾಂತವನ್ನು ಪ್ರತಿಪಾದಿಸಿದವರೇ ವೈಗೋಟಸ್ಕಿಯವರು. ಆಯ್ಕೆ ಒಂದು ಸರಿಯಾದಂಥ ಉತ್ತರ. ನೆಕ್ಸ್ಟ್, ಪಿಯಾಜೆಯವರ ಪ್ರಕಾರ ಜ್ಞಾನ ವಲಯದ ವಿಕಾಸ ಗರಿಷ್ಠ ಮಟ್ಟದಲ್ಲಿ ಆಗುವ ಹಂತ ಯಾವುದು ಅಂತಂದಾಗ ಕಿಶೋರಾವಸ್ಥೆ. ಆಯ್ಕೆ ಎರಡು ಸರಿಯಾದಂಥ ಉತ್ತರ. ನೆಕ್ಸ್ಟ್, ವಸ್ತುಗಳ ಶಾಶ್ವತತೆ ಸನ್ನಿವೇಶವನ್ನು ಈ ಕೆಳಕಂಡ ಪಿಯಾಜೆಯವರ ಜ್ಞಾನಾತ್ಮಕ ಬೆಳವಣಿಗೆಯಲ್ಲಿ ಕಾಣಬಹುದು. ಇದಕ್ಕೆ ಸರಿಯಾದಂಥ ಉತ್ತರ ಸಂವೇದನಾ ಗತಿ ಹಂತ. ಆಯ್ಕೆ ಎರಡು ಸರಿಯಾದಂತಹ ಉತ್ತರ. ಇನ್ನು ಕೊನೆಯ ಪ್ರಶ್ನೆ, ವೇಗವರ್ಧನೆಯ ಮತ್ತೊಂದು ಹೆಸರು ಯಾವುದು ಅಂದಾಗ ವೇಗವರ್ಧನೆ ಅಂದರೆ ಮುಂಬಡ್ತಿ ಅಂತ ಅರ್ಥ. ಆಯ್ಕೆ ಒಂದು ಸರಿಯಾದಂಥ ಉತ್ತರ. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡುವುದರ ಜೊತೆಯಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಜೈ ಹಿಂದ್, ಧನ್ಯವಾದಗಳು.